ಮುಗಿತಿಲ್ಲ ಮಂತ್ರಿಗಿರಿಯ ಹಗ್ಗ ಜಗ್ಗಾಟ. BL Santosh, sahukar Yogeshwar ಭೇಟಿ ಮಾಡಿದ್ದು ಖಾಸಗಿ ಹೋಟೆಲಲ್ಲಿ ಮೂವರು ಪ್ರತ್ಯೇಕ ಮಾತುಕತೆಯನ್ನ ಮಾಡಿದ್ದಾರೆ. ಮಂತ್ರಿಗಿರಿಗಾಗಿ ಹಗ್ಗ ಜಗ್ಗಾಟ ನಡೀತಾ ಇದೆ. BL Santosh, sahukar Yogeshwar ಅವರು ಭೇಟಿಯಾಗ್ತಾ ಇದ್ದು ಖಾಸಗಿ ಹೋಟೆಲಲ್ಲಿ ಮೂವರು ಪ್ರತ್ಯೇಕವಾಗಿ ಮಾತುಕತೆ ಮಾಡಿದ್ದಾರೆ. ದೆಹಲಿಯಲ್ಲೂ ಸಿಪಿವೈ ಪರ ಲಾಬಿಯನ್ನ ನಡೆಸಿದ್ರು ramesh jarkiholi. ದೆಹಲಿಯಿಂದ bengaluru ಇಗೆ ಬರ್ತಿದ್ದಂತೆ ಮತ್ತೆ BL Santosh ಅವರನ್ನ ಭೇಟಿ ಮಾಡಿದ್ದಾರೆ. ಜಾರಕಿಹೊಳಿ ಜೊತೆಯಲ್ಲೇ ಸಂತೋಷ್ ಅವರನ್ನ ಭೇಟಿ ಮಾಡಿದ್ದಾರೆ cp yogeshwar. ಈಗ ಸಾಕಷ್ಟು ಬೆಳವಣಿಗೆಗಳು ನಡೀತಾ ಇದೆ ಸಂಪುಟ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ, ಆಕಾಂಕ್ಷಿಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನೀವು ನೋಡ್ತಾ ಇದ್ದೀರಾ. ಈಗಾಗಲೇ bengaluru ಇಗೆ ಬರ್ತಾ ಇದ್ದಂತೆ ramesh jarkiholi ಅವರು cp yogeshwar ಅವರು ಸೇರಿ ಈಗ ಸಂತೋಷ್ ಅವರನ್ನ ಭೇಟಿ ಮಾಡಿದ್ದಾರೆ. ಹೋಟೆಲ್ ಅಲ್ಲಿ ಪ್ರತ್ಯೇಕ ಮಾತುಕತೆಯನ್ನ ಮಾಡಿದ್ದಾರೆ.
ರಾಜ್ಯದ ಎಲ್ಲ ನಾಯಕರ ಹತ್ರ ಮಾತಾಡಿ ಪಕ್ಷ ಅವಕಾಶ ಕೊಟ್ಟು ನನ್ನ ಹತ್ರ ಇರೋದೇ ನಾಲ್ಕು ಅಷ್ಟೇ. ಹಾಗಾದ್ರೆ ನೀವೇನು ಬರಕ್ಕೆ ಇಲ್ಲ, ಹಾಗಿಲ್ಲ, ನಮ್ದು 11:30 ಮುಗಿತು. ನಾನು 1:30 1:45ವರೆಗೆ ಇರ್ತೇನೆ ಮ್ಯಾಕ್ಸಿಮಮ್. ಅಂದ್ರೆ 3:30 ನಾನು ಮಂಗಳೂರು ಕಾರಲ್ಲೇ ತಲುಪ್ತೀನಿ.
ಕಾವೇರಿ ನಿವಾಸದಲ್ಲಿ ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ ಸಂತೋಷ್. ಜಾರಕಿಹೊಳಿ, cp yogeshwar ಅವರ ಭೇಟಿಯ ಬೆನ್ನಲ್ಲೇ ಸಿಎಂ ಜೊತೆ ಚರ್ಚೆಯನ್ನ ಮಾಡಿದ್ದು ಸಾಕಷ್ಟು ಕುತೂಹಲವನ್ನ ಮೂಡಿಸಿದೆ ಬಿಎಸ್ವೈ ಹಾಗೇನೆ ಸಂತೋಷ್ ಅವರ ಭೇಟಿ. ಒಂದ್ ಕಡೆ ramesh jarkiholi, cp yogeshwar ಅವರ ಭೇಟಿ ಆದ್ರೆ ಇನ್ನೊಂದ್ ಕಡೆ BL Santosh ಅವರು ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ. ಈ ಭೇಟಿ ಈಗ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗಿದೆ. ಕಾವೇರಿ ನಿವಾಸದಲ್ಲಿ ಸಿಎಂ ಬಿಎಸ್ ಯಡಿಯೂರಪ್ಪ ಅವರನ್ನ BL Santosh ಅವರು ಭೇಟಿ ಮಾಡಿದ್ದಾರೆ. ಒಂದ್ ಕಡೆ ramesh jarkiholi ಮತ್ತು ಸಿಪಿವೈ ಭೇಟಿ ಮಾಡಿದ್ದು ಇದು ಕೂಡ ಅನೇಕ ಕುತೂಹಲಗಳಿಗೆ ಕಾರಣ ಆಗಿದೆ. ಅದರ ಜೊತೆಗೆ ಈಗ ಸಂತೋಷ್ ಅವರು ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿ ಮಾಡಿರೋದು, ಯಾವ್ಯಾವ ವಿಚಾರಗಳು ಚರ್ಚೆ ಆಗಿದೆ, ಯಾವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತಿನ ಈ ಒಂದು ಮೀಟಿಂಗ್ ಇತ್ತು, ಸಂತೋಷ್ ಅವರು ಯಾವ ವಿಚಾರವನ್ನ ಹೇಳಿದ್ದಾರೆ, ಇದೇ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾದ್ರೂ ಮಾತನಾಡಿದ್ದಾರಾ, ಹೀಗೆ ಸಾಕಷ್ಟು ಕುತೂಹಲ ಅಂತೂ ಇದ್ದೇ ಇದೆ. ಸಿಎಂ ಭೇಟಿಯಾದಂತಹ ಹಿನ್ನೆಲೆ ಏನು ಸಂತೋಷ್ ಅವರು, ಯಾಕಂದ್ರೆ ಸಾಮಾನ್ಯವಾಗಿ ಭೇಟಿ ಆಗ್ತಿರ್ತಾರೆ, ಆದ್ರೆ ಈಗಿನ ಪ್ರಸ್ತುತದ ಸಂದರ್ಭದಲ್ಲಿ ನೋಡಿದ್ರೆ ಬಹಳ ರಾಜಕೀಯ ಬೆಳವಣಿಗೆಗಳು ನಡೀತಾ ಇದೆ. ಅದರಲ್ಲೂ ಮುಖ್ಯವಾಗಿ ಮೊನ್ನೆ ramesh jarkiholi ಅವರು ದೆಹಲಿಗೆ ಹೋಗಿ ಭೇಟಿ ಮಾಡಿದ್ರು ಸಂತೋಷ್ ಅವರನ್ನ, ಜೆಪಿ ನಡ್ಡಾ ಅವರನ್ನ ಭೇಟಿ ಮಾಡೋದಕ್ಕೆ ಪ್ರಯತ್ನವನ್ನ ಪಟ್ಟರು. ಆ ನಂತರ ಬಂದ ಮೇಲೆ ಹೇಳಿದ್ರು ಅವರು, ನಮ್ಮ ಜೊತೆ ಇದ್ದಂಥವರು ಸರ್ಕಾರ ರಚನೆಗೆ ಕಾರಣ ಆದವರನ್ನ ಮಂತ್ರಿ ಮಾಡಬೇಕಾಗಿರುವಂತದ್ದು ನಮ್ಮೆಲ್ಲರ ಜವಾಬ್ದಾರಿ, ಕರ್ತವ್ಯ ಅನ್ನುವಂಥ ವಿಚಾರವನ್ನ ಕೂಡ ಹೇಳಿದ್ರು. ಅದ್ರ ಜೊತೆಗೆ cp yogeshwar ಅವರ ಬಗ್ಗೆ ಕೂಡ ಮಾತನಾಡಿದ್ರು. ಇವತ್ತು cp yogeshwar ಮತ್ತು ramesh jarkiholi ಜೊತೆಯಾಗಿ ಸಂತೋಷ್ ಅವರನ್ನ ಭೇಟಿಯಾಗಿದ್ದಾರೆ. ಸಂತೋಷ್ ಅವರ ಈ ಭೇಟಿಯಾದ ನಂತರ ಸಂತೋಷ್ ಅವರು ಸಿಎಂ ಬಿಎಸ್ ಯಡಿಯೂರಪ್ಪ ಅವರನ್ನ ಭೇಟಿಯಾಗಿದ್ದಾರೆ. ಸೊ ಒಂದಕ್ಕೊಂದು ಲಿಂಕ್ ಇದೆಯಾ, ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ್ದಾರಾ ಸಂತೋಷ್ ಅವರು ಸಿಎಂ ಬಿಎಸ್ವೈ ಜೊತೆಗೆ ಅನ್ನುವಂತಹ ಕುತೂಹಲ ಕೂಡ ಇದೆ. ಒಟ್ಟಾರೆ ಈಗ ಹಲವು ದಿನಗಳಿಂದಲೂ ನಡೀತಾ ಇರುವಂತಹ ಸಂಪುಟ ವಿಸ್ತರಣೆಯ ಕಗ್ಗಂಟು, ಸಂಪುಟ ವಿಸ್ತರಣೆಯು.